ಊರಿಗೆ ಹೋಗಿದ್ದ ಸಾಕ್ರೆಟಿಸ್ನ ಶಿಷ್ಯನೊಬ್ಬ ಊರಿಂದ ವಾಪಸ್ ಬರ್ತಾನಂತೆ. ಆ ಊರಲ್ಲಿ ಒಂದು ಘಟನೆ ನಡೆದಿರುತ್ತಂತೆ, ಅದು ತುಂಬ ಆಸಕ್ತಿಕರವಾಗಿರುತ್ತಂತೆ. ಅದರ ಸುದ್ದಿನ ಗುರುಗಳಿಗೆ ಬೇಗ ಮುಟ್ಟಿಸ್ಬೇಕು ಅಂತ ತುಂಬ ಆತುರದಿಂದ ಆ ಶಿಷ್ಯ ಓಡೋಡ್ ಬಂದಿರ್ತಾನಂತೆ. ಸಾಕ್ರೆಟಿಸ್ ಆಗ್ತಾನೆ ಧ್ಯಾನ ಮುಗಿಸಿ ಕೂತಿರ್ತಾರಂತೆ. ಓಡೋಡ್ ಬಂದ ಆ ಶಿಷ್ಯ, ಗುರುಗಳೇ ಗುರುಗಳೇ, ಊರಲ್ಲಿ ಇವತ್ತು ಈ ಥರ ಒಂದು ಘಟನೆ ನಡೆದಿದೆ ಅಂತೇಳಿ ಆ ಸುದ್ದಿನ ಹೇಳೋದಕ್ಕೆ ಶುರು ಮಾಡ್ತಾನಂತೆ. ಸಾಕ್ರೆಟಿಸ್ ಅವಾಗ ಕೇಳ್ತಾರಂತೆ, ತಡಿಯಪ್ಪ, ನೀನು ಹೇಳ್ತಾ ಇದೆಯಲ್ಲ ಈ ಸುದ್ದಿ, ಇದನ್ನು ಹೇಳೋದ್ರಿಂದ ನಿನ್ಗೇನಾದ್ರೂ ಉಪಯೋಗ ಇದೆಯಾ ಅಂತ ಕೇಳ್ತಾರಂತೆ. ಅದಕ್ಕೆ ಆ ಶಿಷ್ಯ ಹೇಳ್ತಾನಂತೆ, ಗುರುಗಳೇ, ಇದನ್ನು ಹೇಳೋದ್ರಿಂದ ನನಗೇನು ಉಪಯೋಗ ಇಲ್ಲ, ಆದರೆ ಸುದ್ದಿ ತುಂಬ ಆಸಕ್ತಿಕರವಾಗಿದೆ ಕೇಳಿ ಅಂತೇಳಿ ಹೇಳೋದಕ್ಕೆ ಹೋಗ್ತಾನಂತೆ. ತಡಿ ತಡಿ, ಈ ಸುದ್ದಿನ ಕೇಳ್ತೀನಲ್ಲ, ಕೇಳೋದ್ರಿಂದ ನನಗೇನಾದ್ರೂ ಉಪಯೋಗ ಇದೆಯಾ ಅಂತ ಕೇಳ್ತಾರಂತೆ. ಇಲ್ಲ ಗುರುಗಳೇ, ನಿಮಗೂ ಏನು ಉಪಯೋಗ ಇಲ್ಲ, ಆದರೂ ಸುದ್ದಿ ತುಂಬ ಆಸಕ್ತಿಕರವಾಗಿದೆ ಕೇಳಿ ಒಂದ್ಸರಿ ಅಂತೇಳಿ ಹೇಳೋದಕ್ಕೆ ಶುರು ಮಾಡ್ತಾನಂತೆ. ತಡಿಯಪ್ಪ ಒಂದು ನಿಮಿಷ, ಹೋಗ್ಲಿ, ಈ ಸುದ್ದಿಯನ್ನು ನಾವಿಬ್ಬರು ಮಾತಾಡ್ಕೊಳ್ತೀವಲ್ಲ, ನಾವಿಬ್ಬರು ಮಾತಾಡ್ಕೊಳ್ಳೋದ್ರಿಂದ ಜನರಿಗೇನಾದರೂ ಉಪಯೋಗ ಇದೆಯಾ ಅಂತ ಕೇಳ್ತಾರಂತೆ. ಅದಕ್ಕೆ ಗುರುಗಳೇ, ಇದು ಯಾರಿಗೂ ಉಪಯೋಗ ಏನಿಲ್ಲ, ಆದರೆ ಸುಮ್ ತುಂಬ ಆಸಕ್ತಿಕರವಾಗಿದೆ, ಒಂದ್ಸರಿ ಕೇಳಿ ಸುದ್ದಿನ ಅಂತೇಳಿ ಹೇಳೋದಕ್ಕೆ ಹೋಗ್ತಾನಂತೆ. ಅವಾಗ ಗುರುಗಳೇ ಹೇಳ್ತಾರಂತೆ, ನೋಡು, ಈ ಜಗತ್ತಿನಲ್ಲಿ ಎಲ್ರಿಗೂ ಉಪಯೋಗ ಆಗೋಂಥ ತುಂಬ ವಿಷಯಗಳಿದ್ದಾವೆ, ಅವುಗಳ ಬಗ್ಗೆ ಮಾತಾಡ್ಕೊಳ್ಳೋಣ. ಕನಿಷ್ಠ ಪಕ್ಷ ನಿನಗೂ ನನಗೂ ಉಪಯೋಗ ಇಲ್ದಿರೋ ಸುದ್ದಿನ ಮಾತಾಡಿಕೊಂಡು ಸಮಯ ವ್ಯರ್ಥ ಮಾಡೋದು ಬೇಡ. ಸಮಯಕ್ಕೆ ತುಂಬ ಬೆಲೆ ಇದೆ. ಹಾಗಾಗಿ ನಾವು ಮಾತಾಡೋದ್ರಿಂದನೂ ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಇರಬೇಕು. ಆ ಥರದ ಮಾತುಗಳನ್ನು ಮಾತಾಡ್ಕೊಳ್ಳೋಣ, ಆ ಥರದ ಕೆಲಸಗಳನ್ನು ಮಾಡೋಣ, ಆ ಥರದ ಆಲೋಚನೆಗಳನ್ನು ಮಾಡ್ತಾ ಧನಾತ್ಮಕವಾಗಿರೋಣ ಅಂತ ಹೇಳ್ತಾರಂತೆ. ಸ್ನೇಹಿತರೆ, ಹೀಗೆ ನಾವು ಮಾತಾಡ್ಕೊಳ್ಳೋದ್ರಿಂದನೂ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಆದರೆ ನಾಲ್ಕು ಜನರ ಬಗ್ಗೆ ಮಾತಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡಬಾರ್ದು. ಈ ಥರ ಆಲೋಚನೆ ಮಾಡೋಣ, ಈ ಥರದ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಈ ದಿನದ ಶುಭೋದಯವನ್ನು ಕೋರ್ತಾ ಇದ್ದೇನೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇಂತಹ ಉತ್ತಮವಾದ ವಿಡಿಯೋಗಳನ್ನು ನೀವು ನೋಡ್ತೀರಾ. ಧನ್ಯವಾದಗಳು.